What you have to prepare?
ರಸಾಯನ.
Rasayana, very good. Hi Moulya, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಹೆಸರು ಬೇಳೆ. ಏನೇನು ತಗೊಬಂದಿದ್ದೀರಾ?
ಈರುಳ್ಳಿ, ಸೌತೆಕಾಯಿ, ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟ್, ಹೆಸರು.
Say loudly. Okay, very good. Yashasvini, ಹಾಂ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಚುರುಮುರಿ ಮತ್ತು ರಸ.
ರಸಾಯನ, ಚುರ್ಮುರಿ, ವೆರಿ ಗುಡ್. ಬಾಂಧವ್ಯ, ಏನೋ ತುರಿತಾ ಇದ್ದೀರಾ?
Ma'am, carrot.
Carrot ತುರಿತಾ ಇದ್ದೀರಾ? ಏನೇನು ಪ್ರಿಪೇರ್ ಮಾಡ್ತಿದ್ದೀರಾ? ಹಾಂ, ಚುರ್ಮುರಿ ಮಾಡ್ತಿದ್ದೀರಾ, ಗುಡ್.
ಚುರುಮುರಿ.
ನಮಗೂ ಕೊಡ್ತೀರಾ ಅಲ್ವಾ? ಗುಡ್. ಸ್ಯಾಂಡ್ರಾ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
Ma'am, coconut laddu.
ಏನೇನು ತಗೊಬಂದಿದ್ದೀರಾ?
Ma'am, ಅದು
ಇನ್ನೊಂದ್ಸರಿ ಹೇಳಿ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
Coconut laddu.
Laddu, coconut laddu, okay. ಏನೇನು ತಂದಿದ್ದೀರಾ?
ಮ್ಯಾಮ್, ಕೋಕೋನಟ್ ಲಡ್ಡು ಮಾಡೋಕ್ಕೆ ಮ್ಯಾಮ್ ಇದು ಮ್ಯಾಮ್, ಕೋಕೋನಟ್ ಚಾಪ್ಸು ಮತ್ತು ಮಿಲ್ಕ್ ಮೇಡ್ ತಂದಿದ್ದೀನಿ ಮ್ಯಾಮ್ ನಾನು.
ಜೋರಾಗಿ ಹೇಳಿ. Okay, good, enjoy. Manasa, hi Manasa, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಮ್ಯಾಮ್, ಬೇಬಿ ಕಾರ್ನ್ ಮತ್ತು
ಬೇಬಿ ಕಾರ್ನ್ ಮತ್ತು ಜ್ಯೂಸ್. ಓಕೆ, ಕಾರ್ನ್ ತಗೊಬಂದಿದ್ದೀರಾ, ಲೆಮನ್. ನೆಕ್ಸ್ಟ್ ಏನು ತಂದಿದ್ದೀರಾ?
Lemon, spices.
Spices. Next?
ಅದಾದಮೇಲೆ ಲೆಮನ್ನು, ಆಮೇಲೆ Sprite.
Okay, good. Hi Vismita, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಸೇಮ್, ಅಕ್ಕ ತಂಗಿ ಇಬ್ಬರು ಒಂದೇ ಥರ ಪ್ರಿಪೇರ್ ಮಾಡ್ತಿದ್ದೀರಾ, ರೈಟ್?
ಇಲ್ಲ ಮ್ಯಾಮ್, ನಾನು first.
Okay okay good. Ashwitha, ಏ ಆಗಲೇ ಪ್ರಿಪೇರ್ ಆಗೋಗ್ಬಿಡ್ತಾ? ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಮ್ಯಾಮ್, ಚಿಪ್ಸಿಂದ.
ಚಿಪ್ಸಿಂದ ಸಲಾಡ್. Okay, good. ನೀವು ಸೃಷ್ಟಿ? ಹಾಂ, ಹೆಸರು ಕಾಳು ಕೋಸಂಬರಿ.
ಹೆಸರು ಕಾಳು ಕೋಸಂಬರಿ.
ಸ್ಪ್ರೌಟ್ ಬಂದಿದ್ಯಾ? ಮೊಳಕೆ ಬಂದಿದ್ಯಾ? Okay, good. Hi Lisha, how do you feel? ಏನು ಅನ್ನಿಸ್ತಿದೆ?
Ma'am, happy.
Happy. Okay, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
Chips masala.
Chips masala, good. Keerthi, ಏನು ಪ್ರಿಪೇರ್ ಮಾಡ್ತಿದ್ದೀರಾ? Very good. ಬೇಲ್ಪುರಿಗೆ ಏನೇನು ತಂದಿದ್ದೀರಾ?
Ma'am, ಸೌತೆಕಾಯಿ, ಮಸಾಲ ಅವೆಲ್ಲ.
Okay, good. Next Amrutha, good morning. ಏನು ಪ್ರಿಪೇರ್ ಮಾಡ್ತಿದ್ದೀರಾ? Cake prepare. Wow, ಕೇಕಾ? Good. ಯಾ, ಏನೇನು ತಗೊಬಂದಿದ್ದೀರಾ ಇಂಗ್ರೀಡಿಯೆಂಟ್ಸ್?
Biscuits, milk, sugar powder.
ಹಾಂ. Okay, very good, good good job.
Water.
Hi Tanuja, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಚುರ್ಮುರಿಗೆ ಏನೇನು ತಂದಿದ್ದೀರಾ?
Vegetable.
Vegetable chips, vegetable. Okay, good girl. Next Hamsa, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಸೇ ಲೌಡ್ಲಿ. ಅವಲಕ್ಕಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡೇ ಬಂದ್ಬಿಟ್ಟಿದ್ದೀರಾ. ಓಕೆ.
ಜನನಿ, ಏನು ಪ್ರಿಪೇರ್ ಮಾಡ್ತಿದ್ದೀರಾ? Something special? What is that?
Sandwich.
Sandwich, bread sandwich. Okay, foreign food. Yeah, your Amrutha, Arpita.
ಹ್ಞೂ ಅಂತೀನಿ.
Masala ಮಜ್ಜಿಗೆ.
Masala ಮಜ್ಜಿಗೆ, ವೆರಿ ಗುಡ್. ಏನೇನೋ ಕುಡ್ತಾ ಇದ್ದೀರಾ?
ಮ್ಯಾಮ್, ಬೆಳ್ಳುಳ್ಳಿ.
ಓಕೆ, ಆಮೇಲೆ?
Ginger.
Ginger chilli, very good. Masala ಮಜ್ಜಿಗೆ. ಒಂದು ಸ್ವಲ್ಪ ವಾಟರ್ ಹಾಕಿ, ನಡೆಯುತ್ತೆ.
Ma'am, ಚುರ್ಮುರಿ.
ಅಪೂರ್ವ, ಏನು ಮಾಡ್ತಿದ್ದೀರಾ?
ಮ್ಯಾಮ್, ಚುರ್ಮುರಿ ಮಾಡ್ತಿದ್ದೀವಿ.
ಚುರ್ಮುರಿಗೆ ಏನೇನು ತಂದಿದ್ದೀರಾ?
Ma'am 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 carrot, ma'am, onion ma'am onion.
ಹಾಂ, okay. Hi Likhita, already prepare ಮಾಡಿಬಿಟ್ಟಿದ್ದೀರಾ? ಏನು ಪ್ರಿಪೇರ್ ಮಾಡಿದ್ದೀರಾ?
Mint mojito.
What what Milk Mojito.
Ma'am, mint mojito. Mint mojito.
ಯಾರು ಹೇಳ್ಕೊಟ್ಟಿದ್ದನ್ನ?
ನಾವೇ ಮಾಡ್ತೀವಿ.
ಹೌದಾ? ಎಲ್ಲಿ ಕಲ್ತ್ಕೊಂಡ್ರಿ?
ನಮ್ಮ ಅಮ್ಮ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ಲು.
ಹೌದಾ? ಸ್ಪೆಷಲ್ ನೋಡಿ ma'am. What is that name?
Mint mojito.
Mint mojito. Okay, that's juice like, ಹಾಂ, like juice.
mocktails ಎಲ್ಲ ಮಾಡಿದ್ದಾರೆ.
Yeah, what you to prepare?
ಹ್ಞೂ ಅಂತೀನಿ, ಆಯ್ತಾ?
Sir.
Just straw ಇಟ್ಕೊಂಡು ಸುಮ್ಮನೆ ಹಿಂಗ್
ಹಾ,
Sir.
ಮಾಡ್ತಾ ಇರು ಲೈಟಾಗಿ.
ಚರ್ಪು. ಓಕೆ, ಬನಾನಾ ಚರ್ಪ್ ಅಂತೆ.
ಹ್ಞೂ ಅಂತೀನಿ, ಅವಾಗ ಹಿಂಗ್
ಬಾಳೆಹಣ್ಣಿನಿಂದ ಚರ್ಪ್ ಮಾಡಿದ್ದಾರೆ.
ಸ್ಟ್ರಾ ಮಾಡಿ ಶೇಕ್ ಮಾಡಿ.
Okay, good. Lahari. Next Raghavi, ಏನ್ ಪ್ರಿಪೇರ್ ಮಾಡ್ತಿದ್ದೀರಾ? ಹಾ ಹಾ ಹೆಸರು ಬೇಳೆ ರೆಡಿ ಆಗೋಗ್ಬಿಟ್ಟಿದೆ. Very good. Okay, add ಮಾಡಿ. ಏನೇನು ಆ್ಯಡ್ ಮಾಡ್ಬೇಕು ಆ್ಯಡ್ ಮಾಡಿ. Okay, good. ಗಗನಾಶ್ರೀ, ಏನೋ ಪ್ರಿಪೇರ್ ಆಗ್ಬಿಟ್ಟಿದೆ. ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಕತೆತಿ ಏನು?
Masala. ನಿಪ್ಪಟ್ಟು ಮಸಾಲ.
ಒಬ್ರು ತಿನ್ಕೊಂಡ್ಬಿಡ್ತೀರಾ, ನಮಗೂ ಕೊಟ್ಬಿಡ್ತೀರಾ? ಕೊಡ್ತೀರಾ? Okay, good. ನಿಪ್ಪಟ್ ಮಸಾಲ ಅಲ್ಲ? ಯಾ, ನೈಸ್. ಯಾ, ಹಾ, ಇಲ್ಲಿ ಸಿ ಯಾ.
ಎಷ್ಟು ನಿಮಿಷ ಇದೆ ಅಂತ ಹೇಳ್ರಿ ಮ್ಯಾಮ್ ಅವ್ರದ್ದೆಲ್ಲ.
ವಿದ್ಯಾಶ್ರೀ, ತರ್ಟಿ ಮಿನಿಟ್.
ಇನ್ನೂ ಎಷ್ಟು ನಿಮಿಷ ಉಳಿದಿದ್ದಾರೆ ರಿಮೈನಿಂಗ್?
Remaining forty one ಇದೆ, ಇನ್ನೂ ಇದೆ. ಹಾಯ್ ವಿದ್ಯಾ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಬೇಲ್ಪುರಿ.
ಏನು ಏನೇನು ಇಂಗ್ರೀಡಿಯೆಂಟ್ಸ್ ತಗೊಬಂದಿದ್ದೀರಾ?
ಬೇಲ್ಪುರಿ. ಟೊಮೊಟೊ, ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟ್.
ಹಾ, ಎಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತಿದ್ದೀರಾ ಅಲ್ಲ? Very good. Hi Moulya, ಏನು ಪ್ರಿಪೇರ್ ಮಾಡಿಬಿಟ್ಟಿದ್ದೀರಾ ಆಗಲೇ?
ಎಲ್ಲ ಪಾಸ್ ಮಾಡಿ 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 ಮತ್ತೆ ಅವ್ರು ಮಾಡೋದನ್ನ ಒಬ್ಬೊಬ್ರದ್ದು ಒಂದೊಂದು ಮೂರು ಮೂರು ಸೆಕೆಂಡ್ ಅವ್ರೇನಾದ್ರು ಆಕ್ಟ್ ಮಾಡ್ತಾ ಇರ್ತಾರಲ್ಲ, ಅದನ್ನ ತಗೊಂಡು ಅದನ್ನ ಪಾಸ್ ಮಾಡಿ ಇನ್ನೊಬ್ರ ಹತ್ರ ಹೋಗಿ ಒಂದು ವಿಡಿಯೋ. ಸೊ ಆಗ ಡ್ಯೂರೇಷನ್ ಕಡಿಮೆ ಆಗುತ್ತೆ, ಆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆ ಥರ ಮಾಡಿ ಒಂದು ಮಾಡಿ ಮಾಡ್ಬೇಕಾದ್ರೆ.
Okay sir, okay sir, okay sir. Hi Moulya, ಏನು ಪ್ರಿಪೇರ್ ಮಾಡಿದ್ದೀರಾ? ಹಾ ನವ್ಯ, ಏನು prepare?
Ma'am, lemon juice.
Lemon juice already ಪ್ರಿಪೇರ್ಡಾ? Okay, good. ಏನೇನು ಯೂಸ್ ಮಾಡಿದ್ದೀರಾ ಅದಕ್ಕೆ?
Lemon.
Lemon, ಹ್ಞೂ,
ಸಕ್
ಶುಗರ್, then ಇಲಾಚಿ. ಹಾಂ, ಓಕೆ, ಗುಡ್. ಹಾಯ್ ಪ್ರಣೀತ್. ಹಾಂ, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಜೋರಾಗಿ ಹೇಳಿ. ಬರ್ಗರ್, ವೆರಿ ಗುಡ್, ಬರ್ಗರ್ ಅಂತೆ. ಓಕೆ, ನಿಮ್ ನಿಮಗೋಸ್ಕರನೇನಾ ನಮಗೂ ಕೊಡ್ತೀರಾ? ನಮಗೂ ನಾನಾ? ಓಕೆ, ಏನೇನು ಪ್ರಿಪೇರ್, ಏನೇನು ರೆಡಿ ಮಾಡ್ಕೊಂಡಿದ್ದೀರಾ? ಹಾಂ, ಥಿಂಗ್ಸ್ ಏನೇನು ತಂದಿದ್ದೀರಾ? ಟೊಮೆಟೊ, ಈರುಳ್ಳಿ ಸ್ಲೈಸ್ ಮಾಡಿಟ್ಟಿದ್ದೀರಾ. ನೆಕ್ಸ್ಟ್ ಥಿಂಗ್ಸ್ ಇದೆ. Okay, you can prepare. Hi Dakshit. ಹಾಂ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಬೇಲ್ಪುರಿ ಮತ್ತೆ ಮತ್ತೆ ಗುಲ್ಕಂದ್.
ಬೇಲ್ಪುರಿ. ಹಾಂ ಹಾಂ, say loudly.
ಮ್ಯಾಮ್, ಗುಲ್ಕಂದ್.
Gulkand bread. Okay, bhelpuri with gulkand bread. Okay, good. Hi Pavan. Yeah, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಜರಾಗಿ ಹೇಳಿ.
Bhelpuri and sandwich.
Bhelpuri and sandwich. ಏನೇನು ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ? ಗುಡ್, ಬೇಗ ಹೇಳಿ. ಟೊಮೆಟೊ ಸ್ಲೈಸ್ ಮಾಡಿಟ್ಟಿದ್ದೀರಾ? ಹಾಂ, ಈರುಳ್ಳಿ, ಹಾಂ, ಗೀ,
ಮತ್ತೆ ಸೌತೆಕಾಯಿ.
ಬಟರ್, ಹಾಂ, okay, cucumber mixture. Okay, good. Hi Yugal, ಏನು ಪ್ರಿಪೇರ್ ಮಾಡಿದ್ದೀರಾ?
Hi ma'am. Ma'am, ಅವಲಕ್ಕಿ, ಸಿಹಿ ಅವಲಕ್ಕಿ ಮತ್ತೆ ಮ್ಯಾಮ್.
ಸಿಹಿ ಅವಲಕ್ಕಿ ವಿತ್ ಕೋಸಂಬರಿ. ಓಪನ್ ಮಾಡಿ ಬಾಕ್ಸ್ನ. ರೆಡಿ ಮಾಡಿಬಿಟ್ಟಿದ್ದೀರಾ ಆಗಲೇ? ಬೇಗ ನೆನೆಸ್ಬೇಕಿತ್ತು ಕಾಳೆಲ್ಲ. ಓಕೆ, ಗುಡ್. ಹಾಂ, ಯಾರಿದಕ್ಕೆ ಐಡಿಯಾ ಕೊಟ್ಟಿದ್ದು ನಿಮಗೆ?
ಮ್ಯಾಮ್, ಅಮ್ಮ.
ಅಮ್ಮ ಐಡಿಯಾ ಕೊಟ್ರಾ? Very good. Help ಮಾಡಿದವ್ರು ಯಾರು? ಅಮ್ಮನೇ. Good, not bad. Master Vivek, say hi ma'am.
Hi ma'am.
ಹಾಂ, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
Ma'am, sandwich ಮತ್ತೆ ಬರ್ಗರ್.
ಸ್ಯಾಂಡ್ವಿಚ್ ಮತ್ತು ಬರ್ಗರ್. ಹೆಲ್ತ್ ಹೆಲ್ತಿ ಮತ್ತು ಹೈಜಿನಿಕ್ ಆಗಿರಬೇಕು, ಓಕೆನಾ? ಯಾ, ಗುಡ್. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಬಂದಿದ್ದೀರಾ? ಬ್ರೆಡ್ ತೊಗೊಬಂದಿದ್ದೀರಾ, ಟೊಮೆಟೊಸ್ ಇದೆ, Then Cucumber ready ಇದೆ, ಕ್ಯಾರೆಟ್ ಇದೆ, ಅಲ್ಲೇನೋ ಮಸಾಲ ಪೌಡರ್ ತಂದಿದ್ದೀರಾ, ಏನದು?
Ma'am, bun. Ma'am, bun. Ma'am, salt and pepper.
Salt and pepper powder. Very good. Hi Akul Jayamurthy. Hi ma'am.
Hi. Hi ma'am.
ಹಾಂ, ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಎಲ್ಲ ಫ್ರೂಟ್ಸ್ ಎಲ್ಲ ಬಿಡಿಸ್ತಾ ಇದ್ದೀರಾ?
Ma'am, ನಾವು ಹೆಸರು ಬೇಳೆ ಸಲಾಡ್ ಮಾಡ್ತೀವಿ.
ಹೆಸರು ಬೇಳೆ, ಹೆಸರು ಕಾಳು Sprout salad.
ಹೆಸರು ಕಾಳು ಸಲಾಡ್.
ಏನೇನು ಮಾಡ್ಕೊಂಡಿದ್ದೀರಾ? ಆಲ್ರೆಡಿ ಪ್ರಿಪೇರ್ ಮಾಡಿಬಿಟ್ಟಿದ್ದೀರಾ?
ರೆಡಿ ಆಗಿದೆ ಇನ್ನ.
ಕೊತ್ತಂಬರಿ ವಾಶ್ ಮಾಡಿದ್ರಾ?
Yes ma'am.
Okay, good. ಆಮೇಲೆ ಏನೇನು ಏನೇನು ಹಾಕಿದ್ದೀರಾ?
ಇವಾಗ ಮ್ಯಾಮ್, ಹೆಸರು ಕಾಳು ಹೆಸರು ಕಾಳು, ಕ್ಯಾರೆಟ್, ಈರುಳ್ಳಿ ಈರುಳ್ಳಿ ಟೊಮೆಟೊ.
ಕ್ವಿಕ್ ಫೇಸ್ ತೋರ್ಬೇಕು. ಆ ಟೊಮೆಟೊ, ಆಮೇಲೆ ತೆಂಗಿನಕಾಯಿ,
ತೆಂಗಿನಕಾಯಿ ಮತ್ತೆ ಲೆಮನ್.
ಲೆಮನ್. No price.
Okay, cucumber ready ಮಾಡ್ಕೊಳ್ಳಿ. Hi darling, what's your name?
Yoshita.
What you to prepare?
Churmuri.
Churmuri. Churmuri, not churmuri. Very good. Okay, hi Kishan, ಏನು ಪ್ರಿಪೇರ್ ಮಾಡ್ತಿದ್ದೀರಾ?
ಚುರ್ಮುರಿ.
ಚುರ್ಮುರಿ ಪ್ರಿಪೇರ್ ಮಾಡ್ತಿದ್ದೀರಾ? ಎಲ್ಲ ಮನೇಲೇ ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ, I think, right?
ma'am, ಇಲ್ಲ, Cutting ನಮ್ಮ ಕಟಿಂಗ್ ಮಾಡ್ತಾರೆ.
Okay, yeah. Hi Pavan, ಏನು ಪ್ರಿಪೇರ್ ಮಾಡ್ಕೊ ಬಂದಿದ್ದೀರಾ?
Hi ma'am. ಹೆಸರು ಕಾಳು ಸಲಾಡ್.
ಮಾಡ್ತಾ ಇದ್ದೀರಾ? ಓಕೆ, ಸ್ಪ್ರೌಟ್ ಬಂದಿದೆ, ಹೆಸರು ಕಾಳು ನೀಟಾಗಿ ಜೊತೆಗೆ ಎಲ್ಲ ಕಟ್ ಮಾಡಿ. ಈರುಳ್ಳಿ ಎಲ್ಲಿದೆ? ಹಾಕಿದ್ದೀರಾ ಅಲ್ಲ?
ಕೆಳಗಡೆ
ಕ್ಯಾರೆಟ್, ಈರುಳ್ಳಿ ಮತ್ತೆ ಸೌತೆಕಾಯಿ, ಟೊಮ್ಯಾಟೊ ಇನ್ನು ಕೆಚ್ತಾ ಇದ್ದೀರಾ.
ಸೌತೆಕಾಯಿ, ಟೊಮೆಟೊ.
Very good. Okay, yeah, very good. Hi Subi, Subrath, <laughs> ಏನು ಪ್ರಿಪೇರ್ ಮಾಡ್ತಿದ್ದೀರಾ? ಏನೋ ಸಮಥಿಂಗ್ ಸ್ಪೆಷಲ್ ಮಗ್ನೆ ಇದು.
ಸೌತೆಕಾಯಿ ಖಾರ.
ಏನಿದು?
ಸೌತೆಕಾಯಿ ಖಾರ.
ಸೌತೆಕಾಯಿ ಖಾರನಾ? ಓಕೆ, ನಮಗೂ ಕೊಡ್ತೀರಾ, ನೀವೇ ತಿನ್ಬಿಡ್ತೀರಾ? ಕೊಟ್ಟೆ ಕೊಡ್ತೀರಾ? Okay, good. ಆ ಸೌತೆಕಾಯಿ ಖಾರಾಗ ಏನೇನು ಹಾಕಿದ್ದೀರಾ ನೋಡೋಣ, ಹೇಳಿ ಇಂಗ್ರೀಡಿಯೆಂಟ್ಸು ಬೇಗ.
ಸೌತೆಕಾಯಿ ಖಾರ, ಇದು
ಕ್ಯಾರೆಟ್
ಉಪ್ಪು ಮತ್ತೆ chat masala.
Chaat masala. Okay, good. Next, hi Charan, show your face. ಏನೋ ಪ್ರಿಪೇರ್ ಮಾಡ್ತಾ ಇದ್ದೀರಾ? ರೆಡಿ ಆಗಿದ್ಯಾ? ರೆಡಿ ಆಗಿದ್ಯಾ? ಮಾಡ್ತಾ ಇದ್ದೀರಾ? ಓಕೆ, ಏನೇನು ಬಳಸಿದ್ದೀರಾ ಥಿಂಗ್ಸ್ಗಳನ್ನ?
ಕಡಲೆಪುರಿ.
ಕಡಲೆಪುರಿ. ಹ್ಞೂ
Onion, tomato.
Okay, good. Next ನೀವೇನು ಪ್ರಿಪೇರ್ ಮಾಡ್ತಿದ್ದೀರಾ? ಶಶಾಂಕ್, ಚುರ್ಮುರಿ. Okay, good. ಏನೇನು ಯೂಸ್ ಮಾಡಿದ್ದೀರಾ ಇಂಗ್ರೀಡಿಯೆಂಟ್ಸ್ನ
ನಿಪ್ಪಟ್ಟು, ಟೊಮೊಟೊ, ಈರುಳ್ಳಿ, ಕಡಲೆಪುರಿ.
ಹೇಳಿ ಜೋರಾಗಿ.
ನಿಪ್ಪಟ್ಟು, ಈರುಳ್ಳಿ, ಟೊಮೊಟೊ, ಸೋಸು.
ಓಕೆ, ನಿಪ್ಪಟ್ಟು, ಈರುಳ್ಳಿ, ಟೊಮೆಟೊ, ಚುಚ್ಚು ಟೊಮೆಟೊ ಕಾಣಿಸ್ತಾ ಇಲ್ಲ, ಹಾಕಿ chaat masala. Very good. Hi Nandan, ಏನೋ ಪ್ರಿಪೇರ್ ಮಾಡಿದ್ದೀರಾ? ಸಮಥಿಂಗ್ ಸ್ಪೆಷಲ್ ಆಗಿದೆ.
ಕೇಕ್.
ಏನು ಕೇಕ್ ಇದು?
Oreo cake.
ಹಾ, Oreo cake.
Oreo cake.
Okay, Oreo cake ready ಮಾಡಿದ್ದೀರಾ? ಯಾರು ಹೇಳ್ಕೊಟ್ಟಿದ್ದೀರನ್ನ ಮಾಡೋದಿಕ್ಕೆ? ನೀವೇ ರೆಡಿ ಮಾಡ್ಕೊಂಬಂದ್ರ? ಓಕೆ, ಗುಡ್, ಚೆನ್ನಾಗಿದೆ ನೋಡೋದಿಕ್ಕೆ. ಹಾಯ್ ಋತಿಕ್, ಏನು ಮಾಡಕ್ತೀರ? ಏನು ಮಾಡಿದ್ದೀರಾ ಆಗಲೇ? ಚರ್ಮುರಿ ಮಾಡಿಬಿಟ್ಟಿದ್ದೀರಾ? ಓಕೆ, ಟೇಸ್ಟ್ ನೋಡಿದ್ರಾ? ಇಲ್ಲ. ಓಕೆ, ಏನೇನು ಬಳಸಿದ್ದೀರಾ ಥಿಂಗ್ಸ್ನ?
Onion onion tomato, ಕೊತ್ತಂಬರಿ ಸೊಪ್ಪು, ಕಡಲೆ
ಕಡಲೆಪುರಿ. Okay, very
and chilli powder and salt.
Salt.
Hi Hrithik. ಹಾಂ, ಏನು ಪ್ರಿಪೇರ್ ಮಾಡ್ತಾ ಇದ್ದೀರಾ?
Ma'am, sandwich.
Sandwich, bread ಸ್ಯಾಂಡ್ವಿಚಾ?
Yes, ma'am.
Okay, good. ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀರಾ ಸ್ಯಾಂಡ್ವಿಚ್ಗೆ?
Ma'am, uh, bread, ma'am, bread, salt, chili, bread, salt, chili flakes, uh, cheese, sauce, and uh,
bread ಎಲ್ಲಿದೆ? Okay, bread, salt, chilli flakes, sauce ಎಲ್ಲಿದೆ? ಓಕೆ, ಸಾಸ್ ಇದೆ. Then
then sandwich spread, uh, cheese spread, uh, coriander, onion, tomato, and uh, cucumber.
cucumber. Very good, look like very nice. Okay, you can prepare. Decoration ಮಾಡಬೇಕು. ಡೆಕೋರೇಟ್ ಮಾಡಿದ್ರು ಕೂಡ ಒಳ್ಳೆ ಮಾರ್ಕ್ಸ್ ಸಿಗತ್ತೆ. ವಿಡಿಯೋ ಇಲ್ಲ ಅಲ್ಲ?